ಮೇ ಇಪ್ಪತ್ತರಂದು ಅಂಗನವಾಡಿ ನೌಕರರ ಮುಷ್ಕರ, ಎ ನಾಗಮಣಿ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮೇ ಇಪ್ಪತ್ತರಂದು ಜಿಲ್ಲೆಯಲ್ಲಿ ಅಂಗನವಾಡಿ ನೌಕರರು ಮುಷ್ಕರ ನಡೆಸಲಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನಾಗಮಣಿ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅಂದು ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಮುಷ್ಕರ ನಡೆಸುತ್ತೇವೆ. ಅಲ್ಲದೆ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲೂ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದಲೂ ಐಸಿಡಿಎಸ್ ಅಡಿ ದುಡಿಯುತ್ತಿದ್ದಾರೆ. ಈ ಯೋಜನೆಯನ್ನು ಕಾಯಂ ಮಾಡಬೇಕು. ಅಲ್ಲಿಯ ತನಕ ಕನಿಷ್ಠ ವೇತನ ನೀಡಬೇಕು ಎಂದರು. ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ಮೂರು ಏಪ್ರಿಲ್ ಒಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಗ್ರಾಚ್ಯುಟಿ ಪಾವತಿ ಕಾಯ್ದೆಯನ್ನು ಅನ್ವಯ ಮಾಡಿ ಈಗಾಗಲೇ ಇನ್ನೂರ ಎಂಬತ್ತೇಳು ಕಾರ್ಯಕರ್ತರಿಗೆ ಮತ್ತು ಸಾವಿರದ ಇನ್ನೂರ ನಾಲ್ಕು ಸಹಾಯಕರಿಗೆ ಪಾವತಿಸಿರುವುದು ಸ್ವಾಗತಾರ್ಹ. ಈ ಕಾಯ್ದೆಯನ್ನು ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಹತ್ತು ಸಾವಿರದ ಮುನ್ನೂರ ಹನ್ನೊಂದು ಕಾರ್ಯಕರ್ತೆಯರು, ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತು ಸಹಾಯಕರಿಗೂ ಅನ್ವಯಿಸಬೇಕು ಎಂದು ಆಗ್ರಹಿಸಿದರು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಕಾಯಂ ಮಾಡಬೇಕು. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ ಹೊಸದಾಗಿ ತಂದಿರುವ ನಾಲ್ಕು ಸಂಹಿತೆಗಳನ್ನು ರದ್ದುಗೊಳಿಸಬೇಕು. ಇಪ್ಪತ್ತಾರು ಸಾವಿರ ಕನಿಷ್ಠ ವೇತನ, ಹತ್ತು ಸಾವಿರ ಮಾಸಿಕ ಪಿಂಚಣಿ ಕೊಡಬೇಕು. ಐಸಿಡಿಎಸ್ ಯೋಜನೆಗೆ ಬಜೆಟ್ ಅನ್ನು ಹೆಚ್ಚಿಸಬೇಕು. ಟಿಎಚ್ಆರ್ ಮೂಲಕ ಫಲಾನುಭವಿಗಳ ಪೋಷಣ್ ಟ್ರ್ಯಾಕ್ಟರ್ನ ಕೆಲಸಗಳಲ್ಲಿ ಅಂಗನವಾಡಿ ನೌಕರರಿಗೆ ತೊಂದರೆ ಕೊಡಬಾರದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷೆ ಸುಜಾತ, ಪಾರ್ವತಮ್ಮ, ಸಜಿಯಾ, ಶಾಹಿದಾ ಬಾನು, ಸುಮಿತ್ರಾ, ಜಯಮಾಲಾ ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, N K S T V four, Chamarajanagar.
ಈ ದಿನ ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ I C D S ಅಡಿಯಲ್ಲಿ ದುಡಿತಾ ಇದ್ದೇವೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನ ಕಾಯಂ ಮಾಡಬೇಕು ಅಂತೇಳಿ, ಈ ಕಾಯಂ ಮಾಡೋ ತನಕ ಕನಿಷ್ಠ ವೇತನವನ್ನ ಕೊಡಬೇಕು. ದೇಶದ ಕಾರ್ಪೊರೇಟ್ ಬಂಡವಾಳದಾರರಿಗೆ ಹದಿನೈದು ಪಾಯಿಂಟ್ ಮೂವತ್ತೆರಡು ಲಕ್ಷ ಕೋಟಿ ಸಾಲ ಮನ್ನಾ, ಒಂದು ಪಾಯಿಂಟ್ ತೊಂಬತ್ತೇಳು ಲಕ್ಷ ಕೋಟಿ ಸಬ್ಸಿಡಿಗಳನ್ನ ಕೊಡ್ತಕ್ಕಂತ ಕೇಂದ್ರ ಸರ್ಕಾರ ದೇಶದ ಭವಿಷ್ಯವನ್ನ ರೂಪಿಸಲು ಮಾನವ ಸಂಪನ್ಮೂಲದ ಬೆಳವಣಿಗೆಗೆ ದುಡಿತಕ್ಕಂತ I C D S ಯೋಜನೆಯಡಿ ದುಡಿಯುವ ಅಂಗನವಾಡಿ ನೌಕರರಿಗೆ ಆ, ಸಂಬಳ ಕೊಡಕ್ಕೆ ಹಣ ಇರುವಂತೆ. ಹಾಗೇನೆ ಈ ಒಂದು ವಿಚಾರ, ರಾಜ್ಯ ಸರ್ಕಾರ ಏಪ್ರಿಲ್ ಇಪ್ಪತ್ಮೂರು ಇಪ್ಪತ್ಮೂರು ಏಪ್ರಿಲ್ ಒಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಗ್ರಾಚ್ಯುಟಿ ಪಾವತಿ ಕಾಯ್ದೆಯನ್ನು ಅನ್ವಯ ಮಾಡಿ ಈಗಾಗಲೇ ಇನ್ನೂರ ಎಂಬತ್ತೇಳು ಕಾರ್ಯಕರ್ತೆಯರಿಗೆ, ಸಾವಿರದ ಇನ್ನೂರ ನಾಲ್ಕು ಸಹಾಯಕಿಯರಿಗೆ ಗ್ರಾಚ್ಯುಟಿ ಪಾವತಿ ನೀಡಿರುವುದನ್ನ ಸಂಘಟನೆ ಸ್ವಾಗತ ಮಾಡ್ತಾ ಇದೆ. ಈ ಕಾಯ್ದೆಯನ್ನು ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದಂತಹ ಹತ್ತು ಸಾವಿರದ ಮುನ್ನೂರ ಹನ್ನೊಂದು ಕಾರ್ಯಕರ್ತೆಯರಿಗೆ ಹಾಗೂ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತು ಸಹಾಯಕಿಯರಿಗೂ ಕೂಡ ಅನ್ವಯ ಆಗ್ಬೇಕು ಅಂತೇಳಿ ಈ ಒಂದು ಒತ್ತಾಯ ಮಾಡಿ ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆಯರನ್ನ ಕಾಯಂ ಮಾಡಬೇಕು. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನು ರದ್ದುಗೊಳಿಸಿ ಹೊಸದಾಗಿ ತಂದಿರ್ತಕ್ಕಂಥ ನಾಲ್ಕು ಸಮಿತಿಯನ್ನ ರದ್ದಾಗಬೇಕು ಅಂತೇಳಿ ಇಪ್ಪತ್ತಾರು ಸಾವಿರ ಕನಿಷ್ಠ ಕೂಲಿ, ಹತ್ತು ಸಾವಿರ ಮಾಸಿಕ ಪಿಂಚಣಿಯನ್ನ ಕೊಡಬೇಕು. T H T H R ಮೂಲಕ ಫಲಾನುಭವಿಗಳಿಗೆ ಪೋಷನ್ ಟ್ರ್ಯಾಕರ್ ನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ತುಂಬಾ ಒತ್ತಾಯ ಮಾಡ್ತಿದ್ದಾರೆ. ಅದು ತಪ್ಪಬೇಕು ಅಂತ ಹೇಳಿ ಮೇ ಇಪ್ಪತ್ತರಂದು ಅಂಗನವಾಡಿ ನೌಕರರು ಕೇಂದ್ರಗಳನ್ನ ಬಂದ್ ಮಾಡಿ ಸಾಮೂಹಿಕವಾಗಿ ಬಂಧನಗೊಳಗಾಗುವಂತರ ಮುಖಾಂತರ ಸಾರ್ವತ್ರಿಕ ಮುಷ್ಕರದಲ್ಲಿ ಪಾಲ್ಗೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ಮಾತಾಡ್ತಿದ್ದೇನೆ. ತಾವು ಪತ್ರಿಕಾ ಮಾಧ್ಯಮದವರು ಹಾಗೂ ಟಿವಿ ಮಾಧ್ಯಮದವರು ಈ ಒಂದು ವಿಚಾರವನ್ನ ಹೆಚ್ಚು ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನಾಗಮಣಿ. ನಮಸ್ಕಾರ.